ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನೋಡ್ರಿ, ಬೆಳಗ್ಗೆ ಎದ್ದೆಲ್ಲ ಕೆಲಸ ಆಗೈತ್ರಿ ನಮ್ದೀಗ. ಇವತ್ತು ಶನಿವಾರ ಅಲ್ರಿ, ಹಂಗಾಗಿ ಜಲ್ದಿ ಎದ್ದಿದ್ವಿ ನೋಡ್ರಿ. ಇನ್ನು ಬೆಳಕರಿಕತೈತ್ರಿ ಈಗ. ಗುಬ್ಬಿ ಸೌಂಡು ಅದೆಲ್ಲ ನೋಡ್ರಿ. ಮುಂಜಾನೆ ಎದ್ದು ಅದೊಂಥರ ವಾತಾವರಣನೇ ಚಂದ ರೀ. ಎಲ್ಲ ನೀರು ಹೊಡೆದು, ಎಲ್ಲ ಅಂಗಳಕ್ಕೆಲ್ಲ ನೀರು ಹೊಡೆದು, ಪಾತ್ರೆ ಎಲ್ಲ ತಿಕ್ಕಿ. ಈಗ ಗಿಡದಾಗ ಒಂದು ಗುಬ್ಬಿ ಕುಂತೈತ್ರಿ, ಅದಾಗ ಅಲ್ಲಿದ್ದ ಚೂ ಮಾಡಕತ್ತೈತ್ರಿ, ಚೂ ಚೂ ಅನ್ನಕತ್ತೈತಿ ನೋಡ್ರಿ. ಹೊರಗೆಲ್ಲ ಎಷ್ಟು ಚಂದ ಐತಿ. ಬಾಗಿಲೆಲ್ಲ ತೊಳೆದು ಎಲ್ಲ ಮಕ್ಕಂದು ಮಾಡ್ಯಾರ. ಬೇರೆ ಒಳಗೆ ಹೋಗೋಣ. ಕಸ ಎಲ್ಲ ಗುಡ್ಸೋದಾತು. ಸಿದ್ದು ಇನ್ನು ಮಕ್ಕಂದನ್ರಿ, ಸಿದ್ದು ಇನ್ನೂ ಎದ್ದಿಲ್ಲ. ಎಬ್ಸಿದ್ರೆ ಎದ್ದೇಳ್ತಾನ್ರಿ, ನಾನು ಎಬ್ಸಿಲ್ಲ, ಸುಪ್ರಿಯ ಎದ್ದಾಳ. ನೀರು ಕಾಯಕತ್ತೇವ್ರಿ ನೋಡ್ರಿ. ಬೇಸ್ನೀರು ಹಚ್ಚ ತಡ್ರಿ, ಅದನ್ನ ಹಚ್ಚಿ ನೋಡ್ರಿ. ಗ್ಯಾಸ್ ಎಲ್ಲ ಸ್ವಚ್ಛ ಮಾಡೈತಿ, ಪಾತ್ರೆ ಎಲ್ಲ ತಿಕ್ಕೊಟ್ಟೆ, ಎಲ್ಲ ಕಸ ಗುಡಿಸ್ಕೊಟ್ಟೆ. ಮುಖ ತಕ್ಕನಕತ್ತಾಳ. ಮುಖ ತಕ್ಕಂದಿಂದ ನಾನು ನೋಡ್ಬೇಕ್ರಿ ಏನು ಇವತ್ತು ಏನು ಅಡ್ಗಿದು. ಆಕಿನ ಮೊದ್ಲು ರೆಡಿ ಮಾಡಿ ಸಾಲಿಗೆ ಕಳಿಸಿ, ಆಮೇಲೆ ನಾವೇನಾರ ಮನೆಯಿಂದ ಮಾಡ್ಕೊಳಕ ನಡಿತೈತಿ ನೋಡ್ರಿ. ನಾ ಪೂಜೆ ಇಲ್ರಿ, ಇನ್ನು ಮಾಡ್ತಾಳೆ ಸದ್ಯ. ಏ ಸಿದ್ದು.
ನೋಡ್ರಿ, ಇಲ್ಲೇ ಹುಳ್ಳಿಕಾಳು ಪಲ್ಯ ಮಾಡಕ್ಕೆ ಪುಟ್ಟಿ ಇಟ್ಟಿನಿ ನೋಡ್ರಿ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಈಗ. ಹಾಕೇಸಿ ನಾನು ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಆಗಿತ್ತು ರೀ ಅದು, ನಾನು ಸ್ವಲ್ಪ ಹಾಕಾಕತ್ತೀನಿ. ಹುಳ್ಳಿಕಾಳೆಲ್ಲ ಕುದಿಸಿ ಇಟ್ಕೊಂಡಿದ್ದೀನಿ ರೀ ಆಗಲೇ. ಸೀಟಿ ವಿಜಿಲ್ ಹೊಡಿಸಿ ತೋರ್ಸಕತ್ತೀನಿ ನೋಡ್ರಿ ಹುಳ್ಳಿಕಾಳು. ಈಗ ಅದು ಎಣ್ಣೆ ಕಾದಿಂದ ಜೀರಿಗೆ ಸಾಸಿವೆ ಹಾಕಿ ನೋಡ್ರಿ. ಈಗ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಪಲ್ಯ ಅಂದ್ರೆ. ಬಿಸಿ ರೊಟ್ಟಿ ಒಳಗೆ ಮಾಡ್ಕೊಂಡು ಉಂಡ್ಬಿಟ್ರೆ ಭಾರಿ ಸೂಪರಾಗಿ ಆಗತ್ತೆ ನೋಡ್ರಿ. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಎಣ್ಣೆ ಕದಿಂದ ಹಾಕೋದು ನೋಡ್ರಿ.
ಹಾಕಿದ್ದು ನೋಡಿರಿ ಈಗ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕಿದ್ನಿ ಈಗ. ಇದಾದಮೇಲೆ ಆಮೇಲೆ ಸ್ವಲ್ಪ ಕರಿಬೇವು ಹಾಕೀನಿ ನೋಡಿರಿ. ಈಗ ಹಾಕಿ ನೋಡಿರಿ ಕರಿಬೇವು. ಈಗ ಟಮಾಟಿ ಹಾಕಿ ನೋಡಿರಿ, ಒಂದು ಟಮಾಟಿ ಹಾಕಿ ನೋಡಿರಿ, ಒಂದು ಕಿತ್ತರೆ ಅದು. ನಾನು ಸ್ವಲ್ಪ ಸಾಂಬಾರಿಗೆ ಒಂದು ಸ್ವಲ್ಪ ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಕಲ್ಸೀನಿ ರೀ. ಸ್ವಲ್ಪ ಹಸಿ ಖಾರ ತೊಗೊಂಡಿದ್ದು ನೋಡಿರಿ. ಈಗ ಹಾಕಿ ನೋಡಿರಿ, ಹಸಿ ಖಾರ ಸ್ವಲ್ಪ ಜಜ್ಕೊಂಡಿದ್ದೀನಿ ರೀ, ಸ್ವಲ್ಪ ಉಪ್ಪು, ಮೆಣಸಿನ್ಕಾಯಿ, ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪು, ಸ್ವಲ್ಪ ಹಸಿ ಖಾರ ಹಾಕಿ ನೋಡಿರಿ. ಈಗ ಸ್ವಲ್ಪ ಟಮಾಟಿ ಫ್ರೈ ಆಗಿಂದ ಹಾಕ್ಬೇಕ್ರಿ. ಈಗ ಹಾಕಿ ನೋಡಿರಿ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ರೀ. ಚೆನ್ನಾಗಿ ಫ್ರೈ ಮಾಡಿಂದ ಆಮೇಲೆ ಹುರುಳಿಕಾಳು ಹಾಕೋದು ನೋಡಿರಿ. ಈ ಥರ ಫ್ರೈ ಮಾಡ್ಕೋಬೇಕ್ರಿ ಅದನ್ನ. ಈಗ ಹುರುಳಿಕಾಳು ಹಾಕಕತ್ತೀನಿ ನೋಡಿರಿ, ಕುದಿಸಿಟ್ಕೊಂಡಿರುವಂಥ ಹುರುಳಿಕಾಳು. ಈಗ ಹಾಕಿದ್ ನೋಡ್ರಿ, ಕೈ ಆಡ್ಸಂಬ್ರಿ, ಅಂದ್ರೆ ತಿರುವಂಬ್ರಿ, ಪಲ್ಯ ತಿರುವಂಬ್ರಿ. ಸ್ವಲ್ಪ ನೀರು ಹಾಕಕತ್ತೀನಿ ನೋಡ್ರಿ. ಸ್ವಲ್ಪ ನೀರು ಹಾಕ್ಬೇಕ್ರಿ, ಮತ್ತು ಇಲ್ಕಂತಂದ್ರೆ ಉದ್ರ ಬರ ಆಗ್ಬಿಡ್ತಾವಲ್ರಿ ಅವು. ಅದಕ್ಕೆ ಸ್ವಲ್ಪ ನೀರು ಹಾಕಂಬ್ರಿ. ನೋಡಕ್ಕೆ ನೋಡ್ರಿ ಎಷ್ಟು ಮಸ್ತಾಗೈತೆ, ಟೇಸ್ಟೂ ಸೂಪರಾಗೈತೆ ನೋಡ್ರಿ ಪಲ್ಯ ಅಂತೂ. ಕಾಳು ಬಿಸಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಐತಲ್ರಿ ಫ್ರೆಂಡ್ಸ. ಈ ಊಟದ ಮುಂದೆ ಏನೋ ಬರ್ಗರ್ ಏನೋ ಅಂತಾರಲ್ಲ, ಅಂಥವೆಲ್ಲ ಏನು ಅಲ್ಲ ನೋಡ್ರಿ. ಅಂಥವೆಲ್ಲ ನಾವು ತಿಂದೂ ತಿನ್ನಲ್ಲ ರೀ, ಅವು ನಮಗೆ ಗೊತ್ತೂ ಗೊತ್ತಿಲ್ಲ. ನೀವು ರೊಟ್ಟಿ, ಚಪಾತಿ, ಪಲ್ಯ, ಕಾಳು ಇಂಥವು ಬರೀ ನಾನು ಇಂಥವು ಮಾಡಿ ತೋರಿಸ್ತೀನಿ ರೀ.
ನೋಡಿರಿ ಫ್ರೆಂಡ್ಸ, ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ನೀವು. ಬರೀ ನಾನು ನಮ್ಮ ಮನ್ಯಾಗ ನಾನು ಏನು ಮಾಡ್ತೀನಿ ಅಡುಗೆ ಅದನ್ನು ಮಾತ್ರ ತೋರ್ಸೋಕೆ ಸಾಧ್ಯ ರೀ, ಇನ್ನು ಹೆಚ್ಚಿಂದು ಏನೂ ತೋರ್ಸೋಕೆ ಸಾಧ್ಯ ಇಲ್ಲ ನಾನು. ಯಾಕಂತಂದ್ರೆ ಬೇರೆ ಅಡ್ಗೆ ನನಗೆ ಅವು ಬರಲ್ಲ ರೀ ನನಗೆ. ಈ ಹಳ್ಳಿ ಅಡ್ಗೆ ಕಾಳು ಬ್ಯಾಳೆ ಪಲ್ಯವು ತರಕಾರಿ ಪಲ್ಯವು ಇವನ್ನೆಲ್ಲ ಮಾಡ್ತೀನಿ ರೀ. ರೊಟ್ಟಿ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡ್ತೀನಿ ರೀ. ಈಗ ನೋಡಿರಿ, ಕುಕ್ಕರ್ ಕಾಯಕಿಟ್ಟಿನಿ ನಾನು. ಈ ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ ರೀ. ಈಗ ಇದನ್ನು ಆಗಲೇ ಎಲ್ಲ ವಿಜಿಲ್ ಹೊಡ್ಸಲ್ರಿ, ಅಂದ್ರೆ ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ. ವಿಜಿಲ್ ಹೊಡ್ಸಲ್ರಿ, ಎಲ್ಲ ಕುದಿಸಿ ರೆಡಿ ಮಾಡಿ ಬಸ್ಕೊಂಡು ಇಟ್ಬಿಟ್ಟೀನಿ ರೀ ನಾ ಕಟ್ಟು. ಇದು ಕೊತ್ತಂಬರಿ ರೀ, ಇದು ಕೊತ್ತಂಬರಿ ಅಲ್ಲ, ಸಾರಿ, ಕರಿಬೇವು ರೀ. ಇದು ಕರಿಬೇವು ಕಡ್ಡಿ ಇರ್ತಾವಲ್ಲ ರೀ, ಕರಿಬೇವು ಕಡ್ಡಿ ಕಟ್ಟಿ ನಾನು ಅದ್ರೊಳಗೆ ಹಾಕಿ ಕುದಿಸೀನಿ ರೀ. ಟೇಸ್ಟ್ ಅಂತೂ ಸೂಪರಾಗಿ ಬರ್ತೈತೆ ನೋಡಿರಿ. ಈ ಊಟ ಮಾಡೋ ಹೊತ್ನ್ಯಾಗ ನೋಡಿರಿ, ನಮ್ಮ ಮನೆಯವ್ರು ಊಟ ಮಾಡ್ತಾರೆ ನೋಡಿರಿ. ನೋಡಿರಿ ಅದು ಸಾಂಬಾರು ಹೆಂಗಾಗೈತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಕೊತ್ತಂಬರಿನ ಅದು ಕರಿಬೇವನ್ನ ಎಲ್ಲ ಗೀರಿ ಅದಕ್ಕೆ ಕಡ್ಡಿ ತೊಗೊಂಡು ಅದನ್ನ ಕಟ್ಟಿ ಅದ್ರೊಳಗೆ ಹಾಕಿ ಕುದಿಸಿ ರೀ. ನಾವು ಹಾಕ್ತೀವಿ ರೀ, ಈ ಕಡೆ ಎಲ್ಲ ನಾವು ಹಾಕ್ತೀವಿ ರೀ. ಮತ್ತು ಇವ್ರು ಏನಪ್ಪ ಇದನ್ನ ಹಾಕ್ಯಾರ ಅನ್ಕೋಬೇಡ್ರಿ, ನಾವು ಈ ಕಡೆ ಎಲ್ಲ ಅದನ್ನ ಹಾಕ್ತೀವಿ ರೀ. ಆ ಥರ ಸೂಪರಾಗಿ ಆಗತ್ತೆ ರೀ ಅದು. ಈಗ ಜೀರಿಗೆ ಸಾಸಿವೆ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಈಗ ಎಣ್ಣೆ ಹಾಕಿ ಕರಿಬೇವು ಹಾಕಿ ನೋಡಿರಿ. ಈಗ ಸ್ವಲ್ಪ ಎಣ್ಣೆಗ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ರೀ ನಾನು ಎಣ್ಣೆಗ. ಅದಂದ್ರೆ ಆಮೇಲೆ ಗೊತ್ತು ನೋಡಿರಿ ನೀವು, ಆಮೇಲೆ ಅದು ನಾನೆಲ್ಲ ತೋರಿಸ್ತೀನಿ ನೋಡಿರಿ. ಎದಕ್ಕೆ ನಾನು ಒಣ ಖಾರ ಹಾಕಿನಪ್ಪ ಎಣ್ಣೆಗ ಅನ್ನೋದು ಗೊತ್ತಾಗತ್ತೆ ರೀ ನಿಮ್ಗೆ. ಈಗ ಟಮಾಟೆ ಹಾಕೀನಿ ರೀ. 2 ಟಮಾಟೆ ತೊಗೊಂಡಿದ್ದೀನಿ ರೀ. ಸ್ವಲ್ಪ ಹುಂಚೆಹಣ್ಣು ಹುಳಿ ಹಿಂಡೀನಿ ರೀ. ಅಂದ್ರೆ ಸೂಪರಾಗಿ ಆಗತ್ತೆ ಸಾಂಬಾರು ಅಂತಂದು ಹುಂಚೆಹಣ್ಣು ಹುಳಿ ಹಿಂಡೀನಿ ರೀ ನಾನು. ಅಷ್ಟು ಕಲಸಿ ಎಲ್ಲ ಇಟ್ಟೀನಿ ರೀ. ಈಗ ಕಟ್ ಹಾಕಕತ್ತೀನಿ ನೋಡಿರಿ ಅದನ್ನು. ಏನು ಕುದಿಸಿಟ್ಕೊಂಡಿದ್ನಲ್ಲ ರೀ, ಬಸ್ಕೊಂಡು ಕಟ್ಟ. ಈಗ ಇದು ಮ್ಯಾಗ ಇಲ್ಲಿ ಏನು ಎಣ್ಣೆ ಬಂದೈತಲ್ಲ ರೀ, ಈ ಥರ ಬರ್ಬೇಕು ರೀ ಸಾಂಬಾರಿಗೆ. ಈಗ ಕರಿಬೇವು ಕಡ್ಡಿ ಹಾಕಕತ್ತೀನಿ ರೀ. ಹೊಳ್ಳಿ ಹಾಕ್ತೀನಿ ರೀ ನಾ, ರಿಟರ್ನನ್ನು ಹಾಕ್ತೀನಿ. ನಾವು ಕುಚ್ಚಿದಂಗೆಲ್ಲ ಕುಚ್ಚಿದಂಗೆಲ್ಲ ಅದ್ರದ್ದೆಲ್ಲ ಅಷ್ಟು ಮಸ್ತ್ ಬರ್ತೈತೆ ನೋಡಿರಿ. ನಾವು ಹೋಳ್ಗೆ ಸಾರಿಗೆ ಹಾಕ್ತೀವಿ ರೀ, ಈ ಥರ ಕಟ್ಟಿನ ಸಾರಿಗೆ ಹಾಕ್ತೀವಿ. ಕರಿಬೇವು ಕಡ್ಡಿ ಇತ್ತಂದ್ರೆ ನಾನು ಹಾಕ್ತೀನಿ ರೀ ಅದನ್ನು. ಈಗ ನಾ ಏನೇನು ತೊಗೊಂಡಿನಪ್ಪ ಅಂತಂದ್ರೆ ಬೆಲ್ಲ, ಅರ್ಶಿನ ಪುಡಿ, ಗರಂ ಮಸಾಲ ತೊಗೊಂಡಿನಿ ನೋಡಿರಿ. ಸ್ವಲ್ಪ ಖಾರ ಪುಡಿ, ಆಗಲೇ ಉಪ್ಪು ಆಗಲೇ ಹಾಕೀನಿ ರೀ ನಾನು. ಉಪ್ಪು ಹಾಕಿಲ್ಲ ಅಂತ ತಿಳ್ಕೊಬೇಡ್ರಿ, ಕಲ್ಲು ಉಪ್ಪು ಹಾಕೀನಿ ರೀ ನಾನು. ಕಟ್ಟಿಗೆ ಕಟ್ಟೇನಿತ್ತಲ್ಲ ರೀ, ಅದಕ್ಕೆ ಕಲ್ಲು ಉಪ್ಪು ಹಾಕೀನಿ ರೀ. ಈಗ ಅದನ್ನ ಚೆನ್ನಾಗಿ ಕುದಿಸಂಬ್ರಿ. ನೀವು ಹುಂಚೆಹಣ್ಣಿನ ರಸ ಹಾಕಕತ್ತೀನಿ ನೋಡಿರಿ. ಈಗ ಹುಂಚೆಹಣ್ಣಿನ ರಸ ಇತ್ತಲ್ಲ ರೀ, ಅದನ್ನ ಹಾಕೀನಿ.
ಈಗ ಚೆನ್ನಾಗಿ ಕಲ್ಸಣ್ರಿ ಅದನ್ನ. ಅಷ್ಟು ತೆಳಕ ಮ್ಯಾಕ ಮಾಡಿ ಎಲ್ಲ ಕಲ್ಸಂಬ್ರಿ ಅದನ್ನ. ಇದು ಇನ್ನೂ ಕುದ್ದಿಲ್ಲ ರೀ, ಇನ್ನೂ ಸ್ವಲ್ಪ ಕುದಿಬೇಕ್ರಿ ಅದು. ಈಗ ಎಲ್ಲ ಈಗ ಒಗ್ಗರಣೆ ಕೊಟ್ಟಿನಲ್ಲ, ಕುದಿಬೇಕು ನೋಡ್ರಿ. ಅದೆಲ್ಲ ಎಣ್ಣೆದು ಎದಕ್ಕೆ ಖಾರ ಹಾಕಿದ್ನಪ್ಪ ಅಂತಂದ್ರೆ ಇದಕ್ಕೆ ಹಾಕಿ ನೋಡ್ರಿ. ಅಲ್ಲಿ ಏನು ಬಂದೈತಲ್ಲ ರೀ, ಅದು ಊಟಕ್ಕೆ ಭಾರಿ ಸೂಪರಾಗಿ ಕೊಡ್ತಿರುತ್ತೆ ರೀ ಅದು ರುಚಿ. ಏಕ್ದಮ್ ರುಚಿ ಆಗತ್ತೆ ಬಿಡ್ರಿ ಅದು. ಒಂದು ಸಲ ಊಟ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ರೀ. ನಾವು ಮನ್ಯಾಗ ಮಾಡ್ಕ್ಯಂಡು ಊಟ ಮಾಡಿ ನೋಡಿದ್ರೆ ಅದ್ರದ್ದು ಗೊತ್ತಾಗತ್ತೆ ರೀ. ನಾನು ಎಕ್ಸ್ಟ್ರಾ ಏನೂ ಸೇರ್ಸಿಲ್ಲ ರೀ ಅದ್ರಾಗ. ನಾನೇನು ವಿಡಿಯೋದಾಗ ಈಗ ಏನು ಹೇಳಕತ್ತೀನಿ ಅದನ್ನಷ್ಟೇ ಸೇರ್ಸೀನಿ ರೀ ಅದ್ರೊಳಗೆ. ಈಗ ಕೊತ್ತಂಬರಿ ಹಾಕೀನಿ ರೀ. ನೋಡಿರಿ, ಸಾಂಬಾರು ಅಂತೂ ಮಸ್ತ್ ಕುದಿಯಕತ್ತೈತಿ ನೋಡಿರಿ. ನೋಡಿರಿ, ಎಷ್ಟು ಚಂದ ಕುದಿಯಕತ್ತೈತಿ ರೀ ಸಾಂಬಾರು.
ನೋಡ್ರಿ, ಈಗ ನಮ್ಮ ಅಪ್ಪಾಜಿಯಾರು ಊಟಕ್ಕೆ ಬಂದ್ರ. ನಾ ಊಟಕ್ಕೆ ಬಂದೆ ಅಪ್ಪಾಜಿ?
ಹ್ಞೂ, ಊಟ ಮಾಡೋಣ.
ಹಾಂ.
ಬಿಸಿ ರೊಟ್ಟಿ.
ಹಾಂ.
ಪಲ್ಯ ಏನು ಮಾಡ್ರಮ್ಮ?
ಪಲ್ಯ ಏನು ಮಾಡಿ ಮಮ್ಮಿ?
ಹುಳ್ಳಿಕಾಳು.
ಹುಳ್ಳಿಕಾಳು.
ಹುಳ್ಳಿಕಾಳು ಪಲ್ಯ.
ಹಾಂ.
ರೊಟ್ಟಿ ಬೇನಾಕತ್ತೈತೆ.
ನೋಡ್ರಿ, ಇಲ್ಲಿ ರೊಟ್ಟಿ ಹಂಚಿ ಮ್ಯಾಗ ಹಾಕ್ಯಾರ ಈಗ.
ಪಲ್ಯ ಎಲ್ಲ ಹೆಚ್ಚಿಗೆ.
ಇದು ಹಾಕ್ಯಾರಿ, ಇದು ಬೆನೆ ಕುಂತೈತೆ ನೋಡ್ರಿ. ಇಲ್ಲಿ ಒಂದು ಐತ್ರಿ.
ಆತ್ ಮಾಡೋದು ಬ್ಯಾಡ.
ಹಾಂ.
ಲಾಸ್ಟ್ ಅಪ್ಪಾಜಿ ಬಿಸಿ ಬಿಸಿ ಮಾಡಿಕೊಟ್ರೆ ಊಟ ಮಾಡ್ತಾನೆ.
ನೋಡ್ರಿ, ನಮ್ಮ ಅಪ್ಪಾಜಾರ ಊಟಕ್ಕೆ ಹಚ್ಕೊಳ ಕುಂತಾರ ನೋಡ್ರಿ.
ಅಷ್ಟು ಪಲ್ಯ ಹೆಚ್ಚಿಗೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ.
ಪಲ್ಯ ಎಷ್ಟು ಚೆನ್ನಾಗೈತೆ ನೋಡಪ್ಪಾಜಿ.
ಊಟ ಮಾಡ್ಲಾರ ಇನ್ನ ಉಂಡಿಲ್ರಿ ಫ್ರೆಂಡ್ಸ್. ಮತ್ತೆ ಊಟ ಮಾಡ್ಯಾರ ಅನ್ಕೋಬೇಡ್ರಿ, ಇನ್ನ ಯಾರು ಉಂಡಿಲ್ರಿ.
ನಮ್ಮ ಅಪ್ಪಾಜಿ ಯಾರು ಉಂಟಾರ್ರಿ ಈಗ, ಅವ್ರ ಮೇಲೆ ಉಣ್ತೀವ್ರಿ. ಇದನ್ ಕರಿ ಅಪ್ಪಾಜಿ. ನೋಡ್ರಿ, ಈಗ ಹಂಚಿ ಮ್ಯಾಗ ಐತಲ್ರಿ ಇದು. ಈಗ ಇದು ನಮ್ಮ ಅಪ್ಪಾಜಿ ಯಾರಿಗೆ ಹಾಕ್ತಾರ. ಎಷ್ಟು ಚಂದ ಉಬ್ಬಾಕಂತೈತ್ ನೋಡಿ ಮಮ್ಮಿ.
ಬಿಸಿ ಬಿಸಿ ರೊಟ್ಟಿ ನೋಡ್ರಿ.
ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಇದು
ರೊಟ್ಟಿ, ಹುರುಳಿಕಾಳು ಪಲ್ಯ, ಹಸಿಮೆಣಸಿನ್ಕಾಯಿ.
ಉಳ್ಳಾಗಡ್ಡಿ. ಹೆಂಗಾಗೈತಪ್ಪಾಜಿ ಪಲ್ಯ?
ಹ್ಞೂ, ಸೂಪರ್.
ಬಿಸಿ ರೊಟ್ಟಿ ಪಲ್ಯ, ಹುಳ್ಳಿಕಾಳು ಪಲ್ಯ ಅದೆಲ್ಲ.
ಬಿಸಿ ರೊಟ್ಟಿ, ಹುರುಳಿಕಾಳು ಪಲ್ಯ.
ಮಸ್ತ್ ಆಗೈತಲ್ಲ ಅಪ್ಪಾಜಿ ಊಟ?
ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಹುಣ್ಸೆಹಣ್ಣು.
ನೋಡ್ರಿ, ನಮ್ಮ ಮನೆಗೆ ಇವತ್ತು ಇದು ಸ್ಪೆಷಲ್ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಅಲ್ಲ ರೀ, ಬರೇ ರೊಟ್ಟಿ ಮಾಡೋದು ತೋರಿಸ್ತಾರ, ಹಳ್ಳಿ ಊಟ ಮಾಡೋದು ತೋರಿಸ್ತಾರ ಅಂತಾರೆ ನಮ್ಗೆ. ನೋಡ್ರಿ, ನಮ್ಗೆ ಜಾಸ್ತಿ ಅಂಥವು ಇಂಥವು ಏನೋ ಮಾಡಕ್ಕೆ ಬರಲ್ರಿ. ಅದಿಲ್ಲ ರೀ.
ಹ್ಞೂ.
ಕಲ್ತಿಲ್ರಿ ನಾನು. ಇದು ಈ ಥರ ಊಟ ಮಾಡೋದು, ಈ ಥರ ಅಡುಗೆ ಮಾಡೋದು. ಅಲ್ಲ, ಬರೇ ರೊಟ್ಟಿ ತೋರಿಸ್ತಾರೆ ಏನಂತಾರೆ ಏನಪ್ಪ ಯಪ್ಪ.
ಎಲ್ಲ ಮತ್ತು ರೊಟ್ಟಿ ಅಂತ ಅಡುಗೆ ಮತ್ತೆ ಮಾಡೋದು ತೋರಿಸ್ಬೇಕಲ್ಲ.
ರೊಟ್ಟಿದು ಭಾರಿ ಊಟ ರೀ ಫ್ರೆಂಡ್ಸ್, ಮಾಡ್ಕೊಂಡು ಊಟ ಮಾಡ್ರಿ. ರೊಟ್ಟಿ ಅಂತ ಊಟ ಯಾವುದೂ ಇಲ್ರಿ.
ನೋಡ್ರಿ, ಇಲ್ಲ ಹಂಚಿನ ಮ್ಯಾಗ ಒಂದು ಐತಿ ನೋಡ್ರಿ ಇದು. ಇದು ಚಂದ ಬಕ್ಕಂತೈತಿ ನೋಡು.
ಹ್ಞೂ, ಗ್ಯಾಸ್ ಬಂದ್ ಮಾಡಿಬಿಡ್ತನ. ಅದು ಅಷ್ಟಕ್ಕೆ ಇದೇ ಆಗ್ಬಿಡುತ್ತೆ. ಊಟ ಮಾಡಕ್ಕೆ ಎಲ್ಲಾರು ಬರ್ರಿ ಅಂದ್ಬಿಡು.
ಬರೀ ಬಿಸಿ ರೊಟ್ಟಿ, ಹುಳ್ಳಿ ಕಾಳು ಪಲ್ಯ.
ಸಾಕು, ಕಟ್ ಮಾಡಮ್ಮ ಅನ್ನ ಉಣ್ಣ.
ಅಪ್ಪಾಜಿ, ಅನ್ನ ಇಟ್ಕೊಳಕಂತೆ.
ಹ್ಞೂ. ಹ್ಞೂ.
ಪಲ್ಯ ಚಲೋ ಆಗಿತ್ತಲ್ಲ ಅಪ್ಪಾಜಿ?
ಏ, ಪಲ್ಯ ಮಸ್ತಾಗಿತ್ತು.
ಹಾಂ. ಇದು ಹುಳ್ಳಿ ಕಟ್ಟಿನ ಸಾರನ?
ಹುಳ್ಳಿ ಕಟ್ಟಿನ ಸಾರು.
ಹಾಂ. ಒಂದು ಚಟ್ನಿ ಹಚ್ಕೊ.
ಐತೆ, ಒಂದು ಚಟ್ನಿ ಐತಿ.
ಆಯ್ತಾ?
ಹ್ಞೂ, ಬಾ.
ಈ ಬಾರಿ ನಮ್ಮ ಅಪ್ಪಾಜಿ ತುಪ್ಪ ಕೊಡಮ್ರಿ.
ಏ, ಬರಗಲ್ಲ ಉಣ್ಣಕತ್ತೇನ.
ಕಟ್ ಮಾಡೋದು.
ತುಪ್ಪ ಹಾಕಿನ ಕುಂತಾರ ನೋಡ್ರಿ. ನೋಡ್ರಿ, ಅನ್ನ, ಸಾಂಬಾರು, ತುಪ್ಪ, ಒಂದು ಚಟ್ನಿ ನೋಡ್ರಿ.
ಊಟ ಮಾಡಂಬರ್ರಿ ಫ್ರೆಂಡ್ಸ್ ಎಲ್ಲರೂ. ಅನ್ನ, ಹುಳ್ಳಿ ಕಟ್ಟಿನ ಸಾರು ಮಸ್ತಾಗಿತ್ತು ನೋಡ್ರಿ.
ನಾ ಕುಂತ ಯಾಸಿದ್ದು ಹೆಂಗೈತೆ ಪಲ್ಯ? ಸೂಪರ್. ಹಾಂ, ಊಟ ಮಾಡು.
ಹ್ಞೂ, ಸಾರು ಮಸ್ತಾಗಿತ್ತು.
ಚಲೋ ಆಗಿತ್ತಾ ಅಪ್ಪಾಜಿ?
ಹ್ಞೂ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು ನೋಡಿರಿ.